ಶ್ರೀ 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 ಸದ್ಗುರು ಮಹಾದೇವ ತಾತನವರ 68ನೇ ವರ್ಷದ ಮಹಾರಥೋತ್ಸವದ ಪ್ರಯುಕ್ತ ಶ್ರೀಮಠದಲ್ಲಿ ನಡೆಯುತ್ತಿರ್ತಕ್ಕಂಥ ಕಾರ್ಯಕ್ರಮಗಳ ವಿವರಗಳು. 1-2-2025 ಶನಿವಾರ ದಿವಸ ಬೆಳಗ್ಗೆ 9 ಗಂಟೆಗೆ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ 1008 ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಭಗವತ್ಪಾದರ ಅಡ್ಡಪಲ್ಲಕ್ಕಿ ಮಹೋತ್ಸವ. ಅಡ್ಡಪಲ್ಲಕ್ಕಿ ಮಹೋತ್ಸವ ಪ್ರಮುಖ ರಾಜಬೀದಿಗಳಲ್ಲಿ ಪಲ್ಲಕ್ಕಿ ಮಹೋತ್ಸವ ನಡೆದು ನಂತರ ಶ್ರೀಮಠದಲ್ಲಿ 34ನೇ ವರ್ಷದ ವರ್ಧಂತಿ ಮಹೋತ್ಸವ ಕಾರ್ಯಕ್ರಮವನ್ನು ಉಗಾಮಠದಲ್ಲಿ ಹಮ್ಮಿಕೊಳ್ಳಲಾಗಿರುತ್ತದೆ. ಆ ದಿವಸ ವರ್ಧಂತಿ ಮಹೋತ್ಸವದ ಕಾರ್ಯಕ್ರಮ ಮುಗಿದ ನಂತರ ಪ್ರತಿಯೊಬ್ಬ ಭಕ್ತರಿಗೂ ಮಹಾಪ್ರಸಾದ ವಿನಿಯೋಗವನ್ನು ಶ್ರೀಮಠದಲ್ಲಿ ಹಮ್ಮಿಕೊಳ್ಳಲಾಗಿರುತ್ತದೆ. ತದನಂತರ 2-2-2025ನೇ ತಾರೀಕು ಸೋಮವಾರ ದಿವಸ ರಥಕ್ಕೆ ಕಳಸಾರೋಹಣ ಕಾರ್ಯಕ್ರಮ ಇರುತ್ತದೆ. ನಂತರ 3ನೇ ತಾರೀಕು 3ನೇ ತಾರೀಕು ಉಚ್ಚಯ ಹೊರಡಿಸುವ ಕಾರ್ಯಕ್ರಮ ಇರುತ್ತದೆ ಸಾಯಂಕಾಲ 4 ಗಂಟೆಗೆ. ನಂತರ 3ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಎತ್ತಿನ ಮೆರವಣಿಗೆ. ತದನಂತರ ಕುಮಾರಿ ಶ್ರೀ ಆರಿಕಾ ಮಂಜುನಾಥ್ ಅವರಿಂದ ಧರ್ಮೋಪನ್ಯಾಸ ಕಾರ್ಯಕ್ರಮ ಇರುತ್ತದೆ. ಬೆಳಗ್ಗೆ 4ನೇ ತಾರೀಕು ಕರಗಲ ಪೂಜೆ ಇರುತ್ತದೆ. ತದನಂತರ ಶ್ರೀಗಳ ಮನೆಯಿಂದ ತಾತನವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಪ್ರಮುಖ ರಾಜಬೀದಿಗಳಲ್ಲಿ ನಡೆದು ನಂತರ ಶ್ರೀ ರಥಕ್ಕೆ ಬಂದು ಸರಿಯಾಗಿ 5 ಗಂಟೆಗೆ ರಥೋತ್ಸವವನ್ನು ಎಳೆಯುವ ಕಾರ್ಯಕ್ರಮವನ್ನು ಶ್ರೀಮಠದಲ್ಲಿ ಹಮ್ಮಿಕೊಂಡಿರುತ್ತದೆ. ಆದ ಕಾರಣ ಈ ರಥೋತ್ಸವದಲ್ಲಿ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಬೇರೆ ಬೇರೆ ಊರುಗಳಿಂದ ಸುಮಾರು ಹತ್ತಾರು ಹಳ್ಳಿಗಳಿಂದ, ಗಂಗಾವತಿ ಶಹರದಿಂದ, ದಾವಣಗೆರೆ ಶಹರದಿಂದ, ಬಾದಾಮಿ ಶಹರದಿಂದ, ಬೆಂಗಳೂರು ಶಹರದಿಂದ, ಹುಬ್ಬಳ್ಳಿ ಧಾರವಾಡ ಶಹರದಿಂದ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಆದ ಕಾರಣ ಶ್ರೀಮಠದಲ್ಲಿ ಈ ಎಲ್ಲ 68ನೇ ವರ್ಷದ ರಥೋತ್ಸವದ ಪ್ರಯುಕ್ತ ಈ ಎಲ್ಲ ಕಾರ್ಯಕ್ರಮಗಳು ಶ್ರೀ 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 ಶಟಸ್ಥಲ ಬ್ರಹ್ಮ ಅಭಿನವ ಶಿವಲಿಂಗೇಶ್ವರ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಎಲ್ಲಾ ಕಾರ್ಯಕ್ರಮಗಳನ್ನು ಸದ್ಭಕ್ತರು ನೆರವೇರಿಸಲು ಹಮ್ಮಿಕೊಂಡಿರುತ್ತಾರೆ.
ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ ತಾಲೂಕು ಹಂಪಸಾಗರ ಗ್ರಾಮದಲ್ಲಿ ಶ್ರೀ ಶ್ರೀ ಸದ್ಗುರು ಮಹಾದೇವ ತಾತನವರ 68ನೇ ವರ್ಷದ ಜಾತ್ರಾ ಮಹೋತ್ಸವ ದಿನಾಂಕ 4-2-2025ರಂದು ಜರುಗುತ್ತದೆ. ಕಾರ್ಯಕ್ರಮಗಳು 1-2-2025 ಶನಿವಾರದಂದು ಶ್ರೀ ಜಗದ್ಗುರು ಬಾಳೆಹೊನ್ನೂರು ಜಗದ್ಗುರು ರಂಭಾಪುರಿಯ ಜಗದ್ಗುರು ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಟು ಶ್ರೀಮಠಕ್ಕೆ ತಲುಪುವುದು. ನಂತರ 34ನೇ ವರ್ಷದ ವರ್ಧಂತಿ ಮಹೋತ್ಸವ ಹಾಗೂ ಧರ್ಮಸಭೆ ಜರುಗುವುದು. ನಂತರ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಮತ್ತು 2ನೇ ತಾರೀಕು ಕಳಸಾರೋಹಣ, 3ನೇ ತಾರೀಕು ಗಣಾರಾಧನೆ, 4ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಸದ್ಗುರುಗಳವರ ಮಹಾರಥೋತ್ಸವ.
ಜಿಯಾತ್ರಿ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಪ್ರಾತಸ್ಮರಣೀಯ ರೇಣುಕಾದಿ ಪಂಚಾಚಾರ್ಯರನ್ನು ಸ್ಮರಿಸಿ, ಸದ್ಗುರು ಮಹಾದೇವ ತಾತರವರನ್ನು ಸ್ಮರಣೆ ಮಾಡಿಕೊಂಡು, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಸಾಗರ ಗ್ರಾಮದಲ್ಲಿ ಸದ್ಗುರು ಮಹಾದೇವ ತಾತನವರ ಜಾತ್ರಾ ಮಹೋತ್ಸವ ಮಹಾರಥೋತ್ಸವದ ನಿಮಿತ್ತವಾಗಿ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಜಗದ್ಗುರುಗಳವರ 34ನೇ ವರ್ಷದ ಪೀಠಾರೋಹಣ ವರ್ಧಂತಿ ಮಹೋತ್ಸವ ಕಾರ್ಯಕ್ರಮ ದಿನಾಂಕ 1-2-2025ನೆಯ ಶನಿವಾರ ಶುಭಗಳಿಗೆಯಲ್ಲಿ ನೆರವೇರುವಂಥದ್ದು ಒಂದು ಈ ಭಾಗದ ಭಕ್ತರ ಭಾಗ್ಯವೇ ಸರಿಯಾಗಿದೆ. ಹಂಪಸಾಗರ ಗ್ರಾಮದಲ್ಲಿ ಮಹಾದೇವ ತಾತನವರು ಈ ನೆಲವನ್ನು, ಈ ಜಲವನ್ನು, ಜನತೆಯನ್ನು ಪಾವನವನ್ನಾಗಿ ಮಾಡಿದ ಪುಣ್ಯಮೂರ್ತಿಗಳು. ಸದಾಕಾಲದಲ್ಲಿ ಭಕ್ತರ ಹೃದಯಾಬ್ಜ ನಿವಾಸಿಗಳಾಗಿ ಬೆಳಗುತ್ತಿರುವಂಥ ಪೂಜ್ಯರ ಜಾತ್ರಾ ಮಹೋತ್ಸವದ ಪೂರ್ವ ತಯಾರಿಯಾಗಿ ಪೀಠ ಪರಂಪರೆಯ ಮಹಾಗುರುವರ್ಯರಾದ ಜಗದ್ಗುರುಗಳಿಂದ ರೇಣುಕರಿಂದ ಸ್ಥಾಪಿಸಲ್ಪಟ್ಟಂತಹ ಚಿಕ್ಕಮಗಳೂರು ಜಿಲ್ಲೆ ಭದ್ರಾ ನದಿ ತೀರದಲ್ಲಿ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಪೀಠವನ್ನು ಸ್ಥಾಪಿಸಿರತಕ್ಕಂಥವರು ವೀರಶೈವ ಧರ್ಮದ ಮೇರು ಪರ್ವತರಾದ ಜಗದ್ಗುರು ರೇಣುಕಾಚಾರ್ಯರು. ಆ ಪೀಠ ಪರಂಪರೆಯಲ್ಲಿ ಬೆಳಗುತ್ತಿರುವಂಥವರು ಈಗಿನ ಜಗದ್ಗುರುಗಳವರು 121ನೇ ಜಗದ್ಗುರು ಮಹಾಸನ್ನಿಧಿಯವರು. ಅವರ ಡಾಕ್ಟರ್ ವೀರ ಸೋಮೇಶ್ವರ ಮಹಾಸನ್ನಿಧಾನಗಳವರ 34ನೇ ವರ್ಷದ ಪೀಠಾರೋಹಣ ವರ್ಧಂತಿ ಸಮಾರಂಭವನ್ನು ಶ್ರೀಮಠದ ಪರಮಪೂಜ್ಯರಾದ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಬರ್ತಾ ಇದ್ದಾರೆ. ಒಂದೇ ಮಾತಿನೊಳಗೆ ಹೇಳೋದಾದ್ರೆ, ಜಗದ್ಗುರುಗಳವರ ಒಂದು ಪೀಠಾರೋಹಣ ವರ್ಧಂತಿ ಮಹೋತ್ಸವವನ್ನು ನಾಡಿನ ತುಂಬೆಲ್ಲ ನಾವು ಮಾಡ್ತೇವೆ, ನಾವು ಮಾಡ್ತೇವೆ ಅಂತ ಹೇಳಿದಾಗ ಜಗದ್ಗುರುಗಳವರು ಎಲ್ಲಿಗೂ ಕೂಡ ಒಪ್ಪಿಗೆ ಕೊಟ್ಟಿಲ್ಲ. ಜಗದ್ಗುರುಗಳವರ ಒಪ್ಪಿಗೆಯ ಒಂದು ಸಂದೇಶ ಎಲ್ಲಿ ಬಂದದಂದ್ರೆ ಅದು ಹಂಪಸಾಗರ ಗ್ರಾಮದ ಮಹಾದೇವ ತಾತನವರ ಮಠದಲ್ಲಿ ಮಾಡಲೇಬೇಕನ್ನುವಂಥ ಅಪ್ಪಣೆಯನ್ನು ಜಗದ್ಗುರುಗಳವರು ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸರಳತೆ, ಆಚಾರ ವಿಚಾರ ಈ ಎಲ್ಲವನ್ನು ಮನಗಂಡು ವೀರಸೋಮೇಶ್ವರ ಜಗದ್ಗುರು ಮಹಾಸನ್ನಿಧಿಯವರು ತಮ್ಮ ಪೀಠಾರೋಹಣ ವರ್ಧಂತಿ ಕಾರ್ಯಕ್ರಮವನ್ನು ಇಲ್ಲಿ ಮಾಡಲಿಕ್ಕೆ ಅಪ್ಪಣೆಯ ಆಶೀರ್ವಾದವನ್ನು ನೀಡಿದ್ದಾರೆ. ಅಂತ ಮಹಾಸನ್ನಿಧಿಯವರ ಅಡ್ಡಪಲ್ಲಕ್ಕಿ ಮಹೋತ್ಸವ 1ನೇ ತಾರೀಕಿನಂದು ಶನಿವಾರ ದಿವಸ ಇಡೀ ಗ್ರಾಮದ ತುಂಬೆಲ್ಲ ಭಕ್ತರ ಮನೆ ಬಾಗಿಲಿಗೆ ಬಂದು ಜಗದ್ಗುರುಗಳವರು ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡುವಂಥ ಶುಭಗಳಿಗೆ ಪುಣ್ಯ ಪರ್ವ ಅದು ಹಂಪಸಾಗರ ಗ್ರಾಮದಲ್ಲಿ ನೆರವೇರ್ತಾ ಇದೆ. ಇದಕ್ಕೆಲ್ಲ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯರ ಒಂದು ಪೂಜಾ ಫಲ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಪುಣ್ಯಾತ್ಮರೇ. ಅದರ ನಿಮಿತ್ತವಾಗಿ 11 ದಿವಸಗಳ ಕಾಲ ಶ್ರೀಮಠದಲ್ಲಿ ಮಹಾದಾಸೋಹಿ ಶರಣಬಸವೇಶ್ವರರ ಪುರಾಣ ಪ್ರವಚನವನ್ನ ನಮ್ಮಿಂದ ಅವರು ಹೇಳಿಸಿದ್ದಾರೆ. ಎಲ್ಲ ಭಕ್ತರಿಗೂ ಕೂಡ ಶ್ರೀಮಠದಲ್ಲಿ ಬಂದು ಪುರಾಣ ಪ್ರವಚನವನ್ನು ಮಾಡಿ ಇಲ್ಲೆಲ್ಲ ಭಕ್ತಾದಿಗಳನ್ನು ನೋಡಿ ಬಹಳಷ್ಟು ಸಂತೋಷವನ್ನು ತಂದಿದೆ. ಹಾಗೆಯೇ ಈ ಒಂದು ಸಂದೇಶವನ್ನ ಜಗತ್ತಿಗೆ ನೀಡಲಿಕ್ಕೆ ಶ್ರೀಮಠದ ಪರಮ ಭಕ್ತರಾಗಿರ್ತಕ್ಕಂಥ ಗುರುಸ್ವಾಮಿಯವರು, ಗಂಗೋತ್ರಿ ಚಾನೆಲ್ನ ವರದಿಗಾರರು, ಅವರು ಕೂಡ ಶ್ರೀಮಠದ ಪರಮ ಬಂಧುಗಳು. ಮತ್ತೆ ಮೇಲಾಗಿ ಧರ್ಮ, ಕಾಯಕ, ನಿಷ್ಠೆ, ಸಮಾಜ ಪ್ರಜ್ಞೆ, ಸತ್ಯತೆಯ ತಳಹದಿಯಲ್ಲಿ ಶ್ರೀಯುತರಾದ ಗುರುಸ್ವಾಮಿಯವರು ತಮ್ಮ ಚಾನೆಲ್ ಮೂಲಕವಾಗಿ, ಗಂಗೋತ್ರಿ ಎಂಬ ವಾಹಿನಿಯ ಮೂಲಕವಾಗಿ ಈ ಒಂದು ಸಂದೇಶವನ್ನ ಜಗತ್ತಿಗೆ ತಿಳಿಸಿಕೊಡ್ತಾ ಇದ್ದಾರೆ. ಅಂತಹ ಗುರುಸ್ವಾಮಿಯವರಿಗೂ, ಶ್ರೀಮಠದ ಭಕ್ತ ಬಂಧುಗಳಿಗೂ, ಸದ್ಗುರು ಮಹಾದೇವ ತಾತನವರ, ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ, ಸದ್ಗುರು ಸಿದ್ಧಲಿಂಗ ಸ್ವಾಮೀಜಿಯವರ ಹಾಗೂ ರಂಭಾಪುರಿ ಪೀಠದೊಡೆಯರಾದ ಜಗದ್ಗುರು ವೀರಸೋಮೇಶ್ವರ ಮಹಾಸನ್ನಿಧಾನಗಳವರ ಕೃಪಾಶೀರ್ವಾದ ಸದಾಕಾಲ ಎಲ್ಲರ ಮೇಲೆ ಇರಲಿ ಅಂತ ಹಾರೈಸಿ, ಶ್ರೀ ಜಾತ್ರಾ ಮಹೋತ್ಸವ, ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವಕ್ಕೆ ಅಪಾರವಾದ ಭಕ್ತ ಸಮೂಹ ಬಂದು ಜಗದ್ಗುರುಗಳವರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ಈ ಮೂಲಕ ತಿಳಿಸ್ತಾ ಇದ್ದೇವೆ. ಸರ್ವರಿಗೂ ಶರಣು ಶರಣಾರ್ಥಿ.